ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ಹೂವು ಏನು, ಯಾವ ಹೂವು ಅಂತ ಅಂದ್ಕೊಂಡ್ರಾ? ಇದಕ್ಕೆ Shivratri ಚಂಡೆ ಅಂತಾರೆ, Shivratri ಹೂವು ಅಂತಾರೆ. Shivratri ದಿನ ಇದನ್ನು ದೇವರಿಗೆ ಏರಿಸ್ಬೇಕು, ತುಂಬ ಒಳ್ಳೆಯದು. ಶಿವನಿಗೆ ಇದು ತುಂಬ ಪ್ರಿಯವಾದಂಥ ಹೂವು. ಇದು ಶಿವರಾತ್ರಿಯಲ್ಲಿ ಮಾತ್ರ ಅರಳುತ್ತೆ, ಬೇರೆ ಯಾವ ಟೈಮ್ನಲ್ಲೂ ಇದು ಅರಳೋದಿಲ್ಲ. ವರ್ಷಕ್ಕೆ ಒಂದೇ ಟೈಮು ಇದು ಅರಳೋದು. ಫ್ರೆಂಡ್ಸ್, ನಾನು ನಿಮಗೆ ಮೊದಲೊಂದು ಸಲ ಸಹಸ್ರಲಿಂಗದ ಬಗ್ಗೆ ವಿಡಿಯೋನ ಹಾಕಿದ್ದೆ, ಒಂದು ಎರಡು ವಿಡಿಯೋ ಹಾಕಿದ್ದೆ. ಆದರೆ ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ಇವತ್ತು Shivratri ದಿನ ಅಲ್ಲಿ ತುಂಬ ವಿಶೇಷತೆ ಇರುತ್ತೆ, ತುಂಬ ಜನ ಸೇರುತ್ತಾರೆ. ಕಲ್ಲು ಕಲ್ಲಿಗೂ ಶಿವಲಿಂಗ ಮತ್ತು ಬಸವಣ್ಣ ಎಲ್ಲ ಇದೆ. ಹಾಗಾಗಿ ಅಲ್ಲಿ ಪೂಜೆ ಮಾಡೋರು ಭಾಳ ಮಂದಿ ಬರ್ತಾರೆ. ಅಲ್ಲಿ ಜಾತ್ರೆ ನಡೀತಾ ಇದೆ, ಆ ಥರ ಜನ ಸೇರ್ತಾರೆ. ಅದರಲ್ಲೂ ಇವತ್ತು ಶ್ರೀ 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 ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಹಾಗೂ ಶ್ರೀ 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 ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು ಬಂದಿದ್ದಾರೆ. ಅವರನ್ನ ಮಾತನ್ನು ಕೇಳಲಿಕ್ಕೆ ತುಂಬ ಜನ ಸೇರಿದ್ದಾರೆ. ಬೆಳಗಿಂದ ಸಾಯಂಕಾಲ ತನಕ ಸಾಮಾನ್ಯ 10,000 ಜನ ಸೇರಿರ್ಬೋದು. ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದ್ದಾರಂತೆ. ಆದರೆ ಇವಾಗ ಸ್ವಾಮಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಅವ್ರ ಮಾತು ಕೇಳಲಿಕ್ಕೆ ನಿಂತಿದ್ದಾರೆ ಜನ ಎಲ್ಲವ. ನಾವು ಎಲ್ಲ ಪೂಜೆ ಮಾಡಿದ್ವಿ ಅಲ್ಲಿ ಲಿಂಗಕ್ಕೆ. ಲಿಂಗ ಪೂಜೆ ಮಾಡಿ ಆದಮೇಲೆ ಸ್ವಾಮಿಗಳು ಬರ್ತಾರೆ. ಅವ್ರ ಮಾತನ್ನು ಸ್ವಲ್ಪ ಹಾಕ್ತೀನಿ. ಆಮೇಲೆ ಊರ ನಾಗರಿಕರು ಮಾತಾಡಿದರು, ಅದನ್ನೆಲ್ಲ ಇಲ್ಲಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ವಿಡಿಯೋ ಭಾಳ ದೊಡ್ಡದಾಗ್ತದೆ. ಹಾಗಾಗಿ ಗುರುಗಳ ಮಾತನ್ನು ಎಲ್ಲಿ ಈಶ್ವರ ಇದ್ದಾನೆ ಅಂತ, ಎಲ್ಲಿ ಈಶ್ವರ ದೇವಸ್ಥಾನ ಇದೆ ಅಂತ ಹುಡುಕೊಂಡು ಹೋಗ್ತೀವಿ ಅಲ್ವಾ?
ಶಿವರಾತ್ರಿಯಲ್ಲಿ
ಹಾಗೆ ನಾವಿಲ್ಲಿ ಸಹಸ್ರಲಿಂಗಕ್ಕೆ ಹೋಗಿದ್ವಿ. ಈ ಸಹಸ್ರಲಿಂಗದಲ್ಲಿ ಅದೇ ನಾನು ನಿಮಗೆ ಮೊದಲೊಂದು ಸಲ ತೋರಿಸಿದ್ದೆ, ಪ್ರತಿ ಕಲ್ಲಿಗೂ ಲಿಂಗ ಇದೆ. ಈಗ ಶ್ರೀ ಶ್ರೀ ಗುರುದ್ವಯರ ಆಗಮನ ಆಗುತ್ತಿದೆ. ಶ್ರೀಮದ್ಗಂಗಾಧರೇಂದ್ರಾಯ ಶಿಷ್ಯಾವನರತಾಯ ಚ ಬುದ್ಧಿಪ್ರದಾಯ ಗುರವೇ ಜ್ಞಾನರೂಪಾಯ ತೇ ನಮಃ. ಶ್ರೀಮದಾನಂದ ಬೋಧೇಂದ್ರ ವಿವೇಕಾದಿ ಸಮನ್ವಿತಂ ಆನಂದಬೋಧಸಿದ್ಧ್ಯರ್ಥಂ ಭಕ್ತ್ಯಾ ನಿತ್ಯಂ ನಮಾಮ್ಯಹಂ. ಭಕ್ತ್ಯಾ ನಿತ್ಯಂ ನಮಾಮ್ಯಹಂ.
ಸ್ವಲ್ಪ ಒಳಗಡೆ ಹೋಗಿ, ಸ್ವಲ್ಪ ಆ ಕಡೆ ಹೋಗಿ.
ಗಂಗೆ ಯಮುನೆ ಸರಸ್ವತಿ ಶತುದ್ರಿಸ್ತೋಮಗುಂ ಸತತಾಪೃಷ್ಣಯಾ ಕ್ರಿಯಾಮರುದ್ರಧೇ ವಿತಸ್ತಯಾರ್ಯೇಕೇಯೇ ಶೃಣುತ್ಯಾ ಸುಶೋಮಯಾ.
ಹನಿ ಸರ್ಕಳಿ ಖಾಲಿ ಬೀಳಲಿ.
ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಗಂಗಾವಳಿಯ ನದಿಯ ತೀರದಲ್ಲಿ ಹಾಗೂ ಗಂಗಾವಳಿಯ ಮಧ್ಯದಲ್ಲಿ ನಾವೆಲ್ಲ ನಿಂತಿದ್ದೇವೆ. ಗಂಗಾವಳಿ ಅಂತಂದ್ರೆ ಗಂಗೆಯ ಪಂಕ್ತಿ. ಇಲ್ಲಿ ಈ ನದಿಯಲ್ಲಿ ಸೇರಿ ಬರುವ ಎಲ್ಲ ಉಪನದಿಗಳು ಕೂಡ ಒಂದೊಂದು ಗಂಗೆಗಳೇ ಆಗಿವೆ. ಹಾಗೆ ನೋಡಿದ್ರೆ ಶಾಲ್ಮಲ ನದಿಯು ಕೂಡ ಒಂದು ಗಂಗೆಯೇ ಆಗಿದೆ.
ಗಂಗಾ ನದಿಗೆ ಆಪತ್ತು ಬಂದರೆ ಇಡೀ ಉತ್ತರ ಭಾರತ ಎದ್ದು ನಿಲ್ತದೆ. ಹಾಗೆ ಇವತ್ತು ಈ ಗಂಗಾವಳಿ ಕೂಡ ಆಪತ್ತು ಬರುವಂತಹ ಸಂಭವ ಇದೆ. ಜೊತೆಯಲ್ಲಿ ಪಾಪನಾಶನೆಯಾದ ಅಘನಾಶಿನಿ ಕೂಡ ಆಪತ್ತು ಬರುವಂತಹ ಸಂಭವ ಇದೆ. ಹೀಗಾಗಿ ನಾವೆಲ್ಲ ಗಂಗಾ ಮಾತೆಗೆ ಪೂಜೆ ಮಾಡಿ, ನೀನು ಅನಾದಿ ಕಾಲದಿಂದ ನಮ್ಮ ಜೊತೆ ಇಲ್ಲಿದ್ದಿ, ಮುಂದೆ ಕೂಡ ಅನಂತ ಕಾಲದವರೆಗೆ ಇದೇ ರೀತಿ ನಮ್ಮ ಜೊತೆಯಲ್ಲಿ ಇರು ಎಂಬುದಾಗಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ನಿಮಗೆಲ್ಲ ಗೊತ್ತಿದೆ, ಈ ಗಂಗಾವಳಿ ಅಥವಾ ಬೆಡ್ತಿ ನದಿಯ ಉಪನದಿಗಳಿಗೆ ಕಟ್ಟುಗಳನ್ನು ಹಾಕಿ ಬೇರೆ ಕಡೆ ನೀರು ಒಯ್ತಕ್ಕಂಥ ಒಂದು ಚಿಂತನೆ ನಡೆದಿದೆ. ಹಾಗೆ ಅಘನಾಶಿನಿ ನದಿಯಲ್ಲೂ ಕೂಡ ನದಿಯ ನೀರನ್ನು ಬೇರೆ ಕಡೆ ತಿರುಗಿಸಿ ಬೇರೆ ಜಿಲ್ಲೆಗಳಿಗೆ ಹರಿಬಿಡ್ತಕ್ಕಂಥ ಒಂದು ಯೋಜನೆ ಅದು ಕೂಡ ಮುಂದೆ ಬರ್ತಾ ಇದೆ. ಈ ಎರಡೂ ಯೋಜನೆಗಳು ಕೂಡ ಜಿಲ್ಲೆಯ ಪರಿಸರಕ್ಕೆ, ಪರಿಸರ ಸಮತೋಲನತೆಗೆ ಅನೇಕ ಆಪತ್ತುಗಳನ್ನು ತಂದು ಒಡ್ಡುತ್ತವೆ. ಮುಖ್ಯವಾಗಿ ನಾವೆಲ್ಲ ನಿಂತಿರ್ತಕ್ಕಂಥ ಸಹಸ್ರಲಿಂಗ ಕ್ಷೇತ್ರ, ಈ ಕ್ಷೇತ್ರವೇ ಮುಂದಿನ ದಿನಗಳಲ್ಲಿ ಇಲ್ಲವಾಗಬಹುದು ಅಥವಾ ಇನ್ನಷ್ಟು ಬಡವಾಗಬಹುದು. ಈ ಸಮೃದ್ಧವಾದ ನೀರಿನ ಮಧ್ಯೆ ನಾವು ನಿಂತಿದ್ದೇವೆ. ಬಹುಶಃ ಇಲ್ಲಿ ಅಣೆಕಟ್ಟು ಆದ್ರೆ ನೀರಿನ ಈ ಸಮೃದ್ಧಿ ಇರೋದಿಲ್ಲ. ಇದೇ ರೀತಿ ಇನ್ನು ಅನೇಕ ಸಮಸ್ಯೆಗಳು ಕೃಷಿಕರಿಗೆ ಬಹಳ ದೊಡ್ಡ ಆಘಾತವಾಗುವಂತಹ ವಿಷಯ ಏನಂತಂದ್ರೆ, ನದಿಗಳು ಅಂತರ್ಜಲವನ್ನು ಹೆಚ್ಚಿಗೆ ಮಾಡ್ತವೆ. ಭೂಮಿಯ ಒಳಗೆ ಬಾವಿ ತೆಗೆದ್ರೆ ನೀರು ಸಿಗುವಂತಹದ್ದಿದೆಯಲ್ಲ, ಅದು ಅಂತರ್ಜಲ. ನದಿಗಳ ಹರಿವು ಕಡಿಮೆ ಆದರೆ ಈ ನದಿಯ ಪಾತ್ರದ ಇಕ್ಕೆಲೆಗಳಲ್ಲಿ ಮತ್ತು ಅನೇಕ ದೂರ ಪ್ರದೇಶಗಳು ಕೂಡ ಅಂತರ್ಜಲ ಕಡಿಮೆಯಾಗಿ ಅದರಿಂದ ಕೂಡ ಕೃಷಿಗೆ ಆಘಾತ ಖಂಡಿತವಾಗಿ ಉಂಟಾಗ್ತದೆ. ಹಾಗೆ ಘಟ್ಟದ ಕೆಳಗಿನ ಪ್ರದೇಶದಲ್ಲಿ, ಅನೇಕ ಪ್ರದೇಶದಲ್ಲಿ ಲಕ್ಷಗಟ್ಟಲೆ ಜನ ಈ ನದಿಗಳ ನೀರನ್ನು ಅವಲಂಬಿಸಿಕೊಂಡಿದ್ದವರು ಈಗಲೇ ಇದ್ದಾರೆ. ಕುಡಿಯುವ ನೀರು ಪೂರೈಕೆ ಆಗ್ತಾ ಇದೆ. ಶಿರಸಿ ನಗರಕ್ಕೆ ಪೂರೈಕೆ ಆಗ್ತಾ ಇದೆ ಇದೇ ನದಿಯ ಒಂದು ಪಾತ್ರದಿಂದ. ಇವೆಲ್ಲವೂ ಕೂಡ ಆಪತ್ತಿಗೆ ಒಳಗಾಗ್ತವೆ. ಕಟ್ಟಕಡೆಗೆ ಮೀನುಗಾರರಿಗೆ ಅತ್ಯಂತ ಹೆಚ್ಚು ಆಪತ್ತು. ಹೀಗಾಗಿ ಈ ನದಿ ಜೋಡಣೆ ನಾವೆಲ್ಲ ವಿರೋಧಿಸಬೇಕು. ಆತ್ಮೀಯ ಭಕ್ತಾದಿಗಳೇ, ಇಲ್ಲಿ ಭಕ್ತಿ ಹೆಚ್ಚು ಶಕ್ತಿ, ಭಕ್ತಿಯೇ ನಿಜವಾದ ಶಕ್ತಿ.
ಇದನ್ನು ನಾವು ಹಿಂದೆ ಬೇರೆ ಬೇರೆ ಕಡೆ ಕಂಡಿದ್ದೇವೆ. ರಾಮ ಜನ್ಮಭೂಮಿ ನಿರ್ಮಾಣ ಆಗಬೇಕು ಅಂದಾಗ ಇಡೀ ದೇಶದ ಜನ ಎಷ್ಟು ಸಲ ಭಕ್ತಿಯಿಂದ ಸ್ತೋತ್ರ ಮಾಡಿದ್ರು, ಪೂಜೆ ಮಾಡಿದ್ರು, ಹನುಮಾನ್ ಚಾಲೀಸ ಮಾಡಿದ್ರು, ರಾಮತಾರಕ ಜಪ ಮಾಡಿದ್ರು. ಹಾಗೆ ಇಲ್ಲೂ ಕೂಡ ಈ ಯೋಜನೆ ನಿಲ್ಲಬೇಕಾದ ದೀರ್ಘಕಾಲ ಆಗುವಂತ ಸಂಭವ ಇದೆ. ಹಾಗೆ ನಾವೆಲ್ಲ ಪ್ರತಿ ವರ್ಷ Shivratri ದಿವಸ ಮತ್ತು ಗಂಗಾಷ್ಟಮಿ ದಿವಸ, ಅಂದ್ರೆ ಆಶ್ವಿನ ಕೃಷ್ಣ ಅಷ್ಟಮಿ, ಗಂಗಾಷ್ಟಮಿ, Shivratri ಅಂತ ಎಲ್ಲರಿಗೂ ಗೊತ್ತಿರ್ತದೆ, ಮಾಘ ಬಹುಳ ಚತುರ್ದಶಿ. ಈ ಎರಡು ದಿನಗಳಲ್ಲಿ ಈ ಎರಡು ನದಿಗಳ ಪಾತ್ರದ ಎಲ್ಲಾ ನದಿಗಳಿಗೆ ನಮ್ಮ ನಮ್ಮ ಊರಿನಲ್ಲಿ ನಾವು ಪೂಜೆ ಮಾಡಿ ಪ್ರಾರ್ಥನೆ ಮಾಡುವಂತಹದ್ದನ್ನ ಇನ್ಮೇಲೆ ಜಾರಿ ತರಬೇಕು. ಇವತ್ತು ಏಕಕಾಲದಲ್ಲಿ ಇದೇ ಸಂದರ್ಭದಲ್ಲಿ ಹತ್ತಾರು ಕಡೆಗಳಲ್ಲಿ ನದಿಗೆ ಆರತಿ ಪೂಜೆ ಆಗ್ತಾ ಇದ್ದಾವೆ. ಪ್ರತ್ಯಕ್ಷವಾಗಿ ನಾವು ನೇರವಾಗಿ ಇಲ್ಲಿ ಮಾತ್ರ ಭಾಗವಹಿಸ್ತಾ ಇದ್ದೇವೆ. Shivratri ಕಾರಣದಿಂದ ಎಲ್ಲ ಕಡೆ ಭಾಗವಹಿಸೋದಕ್ಕೆ ಸಂಭವ ಇಲ್ಲ. ನೀವೆಲ್ಲ ನಿಮ್ಮ ನಿಮ್ಮ ಸಮೀಪದಲ್ಲಿರುವ ಈ ಎರಡು ನದಿಗಳ ಯಾವುದೇ ಉಪನದಿ ಇದ್ರೂ ಕೂಡ ಅಲ್ಲಿ ಈ ಪೂಜೆ ಪ್ರಾರ್ಥನೆಯನ್ನ ಇನ್ಮೇಲೆ ಮಾಡುವವರಿಂದ ತರಬೇಕು ಅಂತ ಹೇಳಿ ನಮ್ಮ ಕಳಕಳಿ. ಅಲ್ಲದೆ ಈ ನದಿಗಳ ಉಳಿವಿಗೆ ಇನ್ಯಾವುದೇ ರೀತಿಯ ಪಾದಯಾತ್ರೆ, ಜಾಥಾ, ಹೋರಾಟ ಮಾಡತಕ್ಕಂಥ ಸಂದರ್ಭ ಬಂದ್ರೆ ಇಲ್ಲಿ ಹೇಗೆ ನೀವು ಜನ ಸೇರಿದ್ದೀರಿ, ಕಿಕ್ಕಿಲ್ ಸೇರಿದ್ದೀರಿ, ಇಂತಹದ್ದೇ ಕಿಕ್ಕಿ ಜನ ಸೇರ್ಬೇಕು. ನೋಡಿ, ಶಿರಸಿಯಲ್ಲಿ ಜನವರಿ 11 ನಡೆದಂತಹ ಕಾರ್ಯಕ್ರಮ ಮುಖ್ಯಮಂತ್ರಿ ಕಿವಿ ಮುಟ್ಟಿದೆ. ಆತ ಹೇಳ್ತಾ ಇದ್ದಾರೆ ಹಾವೇರಿಯಲ್ಲಿ, ಈ ಯೋಜನೆ ಇದು ನಮ್ಮ ಕೈಲಿ ಉತ್ತರ, ಇದು ಕೇಂದ್ರ ಸರ್ಕಾರದ್ದು ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಇದು ನಮ್ಮ ಕೈಲಿಲ್ಲ, ಇದು ರಾಜ್ಯ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ಇಬ್ಬರು ಆಟ ಆಡಿಸ್ತಾ ಇದ್ದಾರೆ ನಮ್ಮನ್ನು. ನಾವು ಹಾಗೆ ತಿಳ್ಕೊಬೇಕಾಗತ್ತೆ. ಅವ್ರ ಕಾರಣ ಏನ್ ಬೇಕಾದ್ರೂ ಇರ್ಬೋದು. ನೀವು ಕೃಷ್ಣನ ಕಥೆಯಲ್ಲಿ ಕೇಳ್ಬೋದು. ಕೃಷ್ಣ ಕಂಸನ ವಧೆಗೆ ಬರ್ತಾ ಇರ್ಬೇಕಾದ್ರೆ ಒಬ್ಬ ಅಗಸನ ಭೇಟಿ ಆಗ್ತಾನೆ. ಆ ಅಗಸನ ಪೀಡಿಸ್ತಾರೆ ಕೃಷ್ಣ ಮತ್ತು ಬಲರಾಮ ಇಬ್ರು ಅವನ ಬುಗ್ಗಂಟೆ ಹಿಡ್ಕೊಂಡು. ಆ ಯಕ್ಷಗಾನ ನೋಡಿರ್ತೀವಿ ಇದೆಲ್ಲ. ಇದೇ ತರ ಈ ಯೋಜನೆ ಹಿಡ್ಕೊಂಡು ಎರಡು ಸರ್ಕಾರ ನಮ್ಮನ್ನು ಆಡಿಸ್ತಾ ಇದ್ದಾವೆ. ಅದಕ್ಕೆ ಹಿನ್ನೆಲೆ ದೇವಶಕ್ತಿ, ಅದಕ್ಕೆ ನದಿ ಪೂಜೆ ಆಗಾಗ ಆಗ್ತಾ ಇರಲಿ. ಮತ್ತೆ ಇನ್ನೂ ಅನೇಕ ಸೂಚನೆ ನಾವು ಕೊಡ್ಲಿಕ್ಕೆ ಇದ್ದೇವೆ. ಮುಂದೆ ಯುಗಾದಿಯಿಂದ ರಾಮನವಮಿ ತನಕ 9 ದಿನಗಳ ಕಾಲ ಮನೆಗಳಲ್ಲಿ ಭಜನೆ ಮಾಡುವಂತಹದ್ದು ಸೂಚನೆ ಬರ್ಲಿಕ್ಕಿದೆ ಮುಂದೆ. ಮತ್ತೆ ಇನ್ನೂ ಅನೇಕ ಎಲ್ಲ ಸೂಚನೆಗಳು ನೀವು ಪೂರ್ತಿ ಭಕ್ತಿಯನ್ನು ಭಾಗವಹಿಸಿರಿ. ಭಕ್ತಿಯೇ ನಿಜವಾದ ಶಕ್ತಿ, ಅದು ಎಲ್ಲಿಂದ ಭಕ್ತಿ ಗೊತ್ತಿಲ್ಲ. ಹಾಗಾಗಿ ಭಕ್ತಿಯ ಜಾಗೃತಿಯ ಮೂಲಕ ನಾವು ಈ ಯೋಜನೆಯನ್ನ ಗೆಲ್ಲೋಣ ಎಂಬುದಾಗಿ ಹಾರೈಸ್ತಾ.
ಮತ್ತೆ ಪೂರ್ಣವಿರುತ್ತೆ. ಮತ್ತೊಮ್ಮೆ ಹೇಳಿ, ನದಿಗಳು ಉಳಿದರೆ ಉಳಿದವು ನಾಡು. ಹೇಳಿ, ನದಿಗಳು ಉಳಿದರೆ ನದಿಗಳು ಅಳಿದರೆ ನದಿಗಳು ಉಳಿದರೆ ನದಿಗಳು ಅಳಿದರೆ ಹರಿ ಓಂ.
ಉಳಿದವು ನಾಡು. ಅಳಿದವು ನಾಡು. ಉಳಿದವು ನಾಡು. ಅಳಿದವು ನಾಡು.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ ಕರಕಮಲ ಸಂಜಾತ ಶ್ರೀ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ
ಜೈ. ಜೈ.
ಗಂಗಾ ಮಾತಾ ಕಿ
ಜೈ. ಬಿಡೆವು.
ಬೇಡ್ತಿ ಅಘನಾಶಿನಿ ಅಘನಾಶಿನಿ ಮಾಧವಾನಂದ ಭಾರತಿ ಸ್ವಾಮಿಗಳು ಕೂಡ ಇವತ್ತು ಸಂಜೆ ಅಘನಾಶಿನಿ ತೀರದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಬಿಡೆವು. ಕೊಡೆವು. ಕೊಡೆವು.
ಇದೇ ಸಂದರ್ಭದಲ್ಲಿ ನಮ್ಮ ಜನಾಂದೋಲನದಲ್ಲಿ ಇಲ್ಲಿ ಬಂದಿರುವಂತ ಬಹಳಷ್ಟು ಜನ ಪಾಲ್ಗೊಂಡವರೇ ಇದ್ದೇವೆ. ಇವತ್ತು ಪೂಜ್ಯ ಸ್ವಾಮಿಗಳು ಗಂಗಾರತಿಯನ್ನು ಮಾಡಲಿಕ್ಕೆ ಕರೆ ಕೊಟ್ಟಿದ್ದಾರೆ. ನೀವೆಲ್ಲರೂ ಆರತಿಯನ್ನು ಕೈಲಿಡಿದು ಮಾಡ್ತಾನೆ ಇದ್ದೀರಿ. ಈ ಒಂದು ಪೂಜೆಯಲ್ಲಿ, ಈ ಆರತಿಯಲ್ಲಿ, ನಮ್ಮ ಜನಾಂದೋಲನದಲ್ಲಿ ಪಾಲ್ಗೊಂಡಿರೋದ್ರ ಬಗ್ಗೆ ಅಭಿನಂದನೆಗಳನ್ನ ಹೇಳ್ತೇನೆ. ಈ ಸಸ್ಯ ಶ್ಯಾಮಲಾಂ ವಂದೇ ಮಾತರಂ.
ವಂದೇ ಮಾತರಂ. ಸಸ್ಯ ಶ್ಯಾಮಲಾಂ.
ಸಸ್ಯ ಶ್ಯಾಮಲಾಂ.
ವಂದೇ ಮಾತರಂ.
ಗಂಗಾ ಮಾತಾ ಕಿ ಸಹಸ್ರಲಿಂಗದಲ್ಲಿ ಕೊನೆಯಲ್ಲಿ ಅದು ಬಹಳ ಮುಖ್ಯವಾಗಿ.
ಜೈ. ಈಗ ನಿಮಗೆ ಕಲ್ಲಲ್ಲಿರೋ ಈಶ್ವರ ನೋಡ್ರಿ, ಕಲ್ಲಲ್ಲೇ ಈಶ್ವರಲಿಂಗ ಇದೆ. ಇಲ್ಲಿ ನೋಡ್ರಿ, ಈಶ್ವರಲಿಂಗ ಹೇಗಿದೆ ಅಂತ ಕಲ್ಲಲ್ಲೇ ಇದೆ. ಇದು ಬಸವ ನೋಡ್ರಿ, ಬಸವನ ಮೇಲೆ ಬಟ್ಟೆ ಹಾಕಿದ್ದಾರೆ. ಇದು ಬಸವ, ಬಸವ ಇದೆ, ಈಶ್ವರಲಿಂಗ ಇದೆ, ಎಲ್ಲ ಕಲ್ಲಿಗೂ ಇದೆ. ಯಾರು ನೋಡಲಿಲ್ಲ ಇದನ್ನು ಬಂದು ನೋಡಿ ಹೋಗ್ರಿ, ತುಂಬ ಚೆನ್ನಾಗಿದೆ. ಆಮೇಲೆ ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಅದನ್ನು ಒಂದು ಸ್ವಲ್ಪದಲ್ಲಿ ತೋರಿಸ್ತೀನಿ ಅಷ್ಟೇ. ಹೋಗಿ ಒಂದೆರಡು ಫೋಟೋ ಹೊಡ್ಕೊಂಬಂದಿದ್ದೀವಿ ಅಷ್ಟೇ. ಆದರೆ ಇದು ಮಾತ್ರ ತುಂಬಾ ಚೆನ್ನಾಗಿದೆ. ನೀರು ನೋಡಿರಿ ಎಷ್ಟು ಚೆನ್ನಾಗಿದೆ. ಕುಡಿಯೋ ನೀರು ಇದು. ಎಲ್ಲ ಭಾಳ ಮಂದಿ ಕುಡಿತಾರೆ ಇದೇ ನೀರನ್ನು. ಇದೆ ನೋಡಿರಿ ಹ್ಯಾಂಗಿಂಗ್ ಬ್ರಿಡ್ಜು. ಈ ನದಿಯ ಮೂಲ ಧಾರವಾಡದಲ್ಲಿದೆ. ಇದಕ್ಕೆ ಶಾಲ್ಮಲಾ ನದಿ ಅಂತ ಹೇಳ್ತಾರೆ. ಈಗ ಸೂರ್ಯ ಮುಳುಗಿಬಿಟ್ಟಿದ್ದಾನೆ, ಹಾಗಾಗಿ ಯಾವುದು ಸೀನ್ರಿ ಚೆನ್ನಾಗಿ ಕಾಣ್ತಾ ಇಲ್ಲ. ಸೂರ್ಯ ಇದ್ದಿದ್ದರೆ ತುಂಬ ಚೆನ್ನಾಗಿ ಕಾಣ್ತದೆ ಇಲ್ಲಿ. ಈಗ ಸೂರ್ಯ ಮುಳುಗಿದ್ದಾನೆ, ಹಾಗಾಗಿ ಇಲ್ಲಿ ಸೀನ್ರಿಗಳು ಹೀಗೆ ಕಾಣ್ತದೆ ನೋಡ್ರಿ. ಜಾತ್ರೆ ಜಾತ್ರೆ ಜಾತ್ರೆ.